ಅಮ್ಮ,
ಈ ಅಮ್ಮಂಗೆ ಜಾತ್ರೆಯಿಂದ ತರೋ ಅಂಥದ್ ಏನಿದೆಯೋ?
ದೇವ್ರ ಪ್ರಸಾದ, ದೇವ್ರ ಕುಂಕುಮ ಇಟ್ಕೊಮ್ಮ.
ಏನೋ ಇದು ಚಿಕ್ಕ ಹುಡುಗನ್ ಥರ. ನಾನು ಇಟ್ಕೋಬಾರ್ದು ಅಂತ ಪ್ರತಿ ವರ್ಷ ಹೇಳ್ತಾನೆ ಇದ್ದೀನಿ, ನೀನು ತರ್ತಾನೇ ಇದೀಯ.
ಯಾಕೆ ಇಟ್ಕೋಬಾರ್ದು ಹೇಳಿಮ್ಮ? ಹೆಣ್ಣಿಗೆ ಕುಂಕುಮ ಗಂಡನ್ ಜೊತೆ ಬಂದಿದ್ದಲ್ಲ, ಅದು ಆಕೆ ಜನ್ಮಸಿದ್ಧ ಹಕ್ಕು. ದೇವ್ರ ಕುಂಕುಮ ಇಟ್ಕೊಳ್ಳೋಕೆ ಹೆಂಗಸು ಗಂಡಸು ಮುತ್ತೈದೆ ವಿಧವೆ ಇದ್ಯಾವುದೂ ಲೆಕ್ಕಕ್ಕೆ ಬರೋದಿಲ್ಲಮ್ಮ. ಗಂಡನ್ನ ಕಳ್ಕೊಂಡಿರೋ ಹೆಣ್ಣು ದೇವಸ್ಥಾನಕ್ಕೆ ಹೋಗಲ್ವಾ? ದೇವ್ರ ಪೂಜೆ ಮಾಡಲ್ವಾ? ಆರತಿ ಮಾಡಲ್ವಾ? ದೇವ್ರ ಪೂಜೆಗೆ ಅಡ್ಡ ಬರ್ದಿರೋ ಗಂಡ ದೇವ್ರ ಕುಂಕುಮ ಇಟ್ಕೊಳಕ್ ಹೇಗೆ ಅಡ್ಡ ಬರ್ತಾನೆ? ದೇವ್ರು ತಾನು ಯಾವಾಗ್ಲೂ ಇಲ್ಲಿ ಇರಕ್ಕಾಗಲ್ಲ ಅಂತಾನೆ ಹೆಣ್ಣನ್ನು ಸೃಷ್ಟಿ ಮಾಡಿದಾನೆ. ಯಾಕೆಂದ್ರೆ ಅವನಲ್ಲಿರೋ ಒಳ್ಳೆ ಗುಣಗಳಲ್ಲಿ ಅರ್ಧ ಹೆಣ್ಣಲ್ಲಿರುತ್ತಂತೆ. ಮಮತೆ, ಸಹನೆ, ತ್ಯಾಗ, ತಾಳ್ಮೆ ಎಲ್ಲ. ಅಂತ ಹೆಣ್ಣು ತಾಯಿಯಾಗಿದ್ರೆ ಆಕೆನೇ ದೇವ್ರು. ಆಕೆ ಇರೋ ಜಾಗನೇ ದೇವಸ್ಥಾನ. ಅದೇ ನೀವು. <laughs>